ಗಡಿಯಲ್ಲಿ ಯುದ್ಧದ ಕಾರ್ಮೋಡದಿಂದಾಗಿ ಕಾಶ್ಮೀರಕ್ಕೆ ವಿದ್ಯಾಭ್ಯಾಸಕ್ಕೆಂದು ತೆರಳಿದ್ದ ವಿದ್ಯಾರ್ಥಿಗಳು ಆತಂಕಕ್ಕೊಳಗಾಗಿದ್ರು. ಪಾಪಿ ಪಾಕಿಸ್ತಾನಕ್ಕೆ ಹಿಡಿ ಶಾಪ ಹಾಕುತ್ತಾ ತವರು ರಾಜ್ಯಕ್ಕೆ ವಾಪಸ್ಸಾಗೋದು ಹೇಗಪ್ಪ ಅನ್ನೋ ಚಿಂತೆಯಲ್ಲಿದ್ದರು. ಆದರೆ ಕೇಂದ್ರ ಸಚಿವ HD ಕುಮಾರಸ್ವಾಮಿಯವರ ನೆರವಿನೊಂದಿಗೆ ತಾಯ್ನಾಡಿಗೆ ಸೇಫ್ ಆಗಿ ಮರಳಿದ್ದಾರೆ.
ಜಮ್ಮು ಕಾಶ್ಮೀರದಲ್ಲಿದ್ದ ಸ್ಟೂಡೆಂಟ್ಸ್ ಸೇಫ್ ಆಗಿ ವಾಪಸ್. ಕೇಂದ್ರ ಸಚಿವ ಹೆಚ್‌ಡಿಕೆಗೆ ಧನ್ಯವಾದ ಹೇಳಿದ ಸ್ಟೂಡೆಂಟ್ಸ್. ಜಮ್ಮು ಕಾಶ್ಮೀರದ ಶ್ರೀನಗರದ ಶೇರ್ ಇ ಕಾಶ್ಮೀರ್ ಕೃಷಿ ವಿಜ್ಞಾನ ಮತ್ತು ತಂತ್ರಜ್ಞಾನ ವಿಶ್ವವಿದ್ಯಾಲಯದಲ್ಲಿ ರಾಜ್ಯದ 13 ಜನ ವಿದ್ಯಾರ್ಥಿಗಳು ವ್ಯಾಸಂಗ ಮಾಡ್ತಿದ್ರು. ಪಾಕಿಸ್ತಾನದ ದಾಳಿ ನಡುವೆ ಉದ್ರಿಕ್ತ ಪರಿಸ್ಥಿತಿಯಲ್ಲಿ ವಿದ್ಯಾರ್ಥಿಗಳು ಸಿಲುಕೊಂಡಿದ್ರು. ಹೀಗಾಗಿ ಈ ವಿಷಯ ಕೇಂದ್ರ ಸಚಿವರಾದ HD Kumaraswamy ಗಮನಕ್ಕೆ ಬಂದಿದೆ. ಕೂಡಲೇ ಕೇಂದ್ರದ ಅಧಿಕಾರಿಗಳು ನೆರವು ನೀಡುವ ಮೂಲಕ ಎಲ್ಲರನ್ನ ಸುರಕ್ಷಿತವಾಗಿ ವಾಪಸ್ ಕರೆತರಲಾಗಿದೆ. ಕುಮಾರಸ್ವಾಮಿಯವರ ನೆರವಿನಿಂದಾಗಿ ಸುರಕ್ಷಿತವಾಗಿ ರಾಜ್ಯಕ್ಕೆ ವಿದ್ಯಾರ್ಥಿಗಳು ವಾಪಸ್ಸಾಗಿ ಸಂತಸ ವ್ಯಕ್ತಪಡಿಸಿದ್ದಾರೆ.
ಫ್ಲೈಟ್ಸ್ ಬುಕ್, ಟಿಕೆಟ್ ಎಲ್ಲ ಬುಕ್ ಮಾಡಿದ್ರು ನಮಗೆಲ್ಲ ಕ್ಯಾನ್ಸಲ್ ಆಗ್ತೈತೆ. ಯಾಕಂದ್ರೆ ಅಲ್ಲಿ ಏರ್ ಸ್ಟ್ರೈಕ್ ಆಗಿ ಅಲ್ಲಿ ಏರ್ಪೋರ್ಟ್ಸ್ ಎಲ್ಲ ಕ್ಲೋಸ್ ಆದವು. ಅದಕ್ಕೆ ನಾವು ಎಲ್ಲ ಅಪ್ರೋಚ್ ಮಾಡ್ತಿದ್ವಿ ಮೀಡಿಯಾದವರಿಗೆ ಮತ್ತು ಗೌರ್ಮೆಂಟ್ ಅವರಿಗೆಲ್ಲ ಅಪ್ರೋಚ್ ಮಾಡ್ತಿದ್ವಿ. ಕುಮಾರಸ್ವಾಮಿ ಸರ್ ಅವ್ರ ಆಫೀಸಿಂದ ನಮಗೆ ರಿಪ್ಲೈ ಬಂತು. ಹಾಗೆ ನಮಗೆ ಮತ್ತು ನಿಖಿಲ್ ಕುಮಾರಸ್ವಾಮಿ ಸರ್ ನಾವು ಅಪ್ರೋಚ್ ಮಾಡಿದಾಗಿಂದ ಹಿಡಿದು ನಮ್ಮ ಜೊತೆ ಈಗನೂ ಲೈವ್ ಆಗಿ ಕಾಂಟ್ಯಾಕ್ಟಲ್ಲಿದ್ದಾರೆ. ನಾವು ಕಾಲೇಜ್ ಬಿಟ್ಟಾಗಿಂದನೂ ನಮಗೆ ಕಾಂಟ್ಯಾಕ್ಟಲ್ಲೇ ಇದ್ವಿ ನಾವು. ಇಲ್ಲಿಗೆ ಕುಮಾರಸ್ವಾಮಿ ಸರ್ ಮತ್ತು ಅವ್ರ ಆಫೀಸರ್ಸ್ ಇಲ್ಲಿ ಇದ್ದಾರಲ್ಲ, ಅವ್ರು ಎಲ್ಲರೂ ನಮ್ಮ ಜೊತೆ ಕಾಂಟ್ಯಾಕ್ಟ್ ಇದ್ದರು. ಮತ್ತು ಅವ್ರು ನಮಗೆ ಲೈವ್ ಆಗಿ ನಮ್ಮನ್ನ ಟ್ರ್ಯಾಕ್ ಮಾಡ್ತಿದ್ರು.
ಮೊನ್ನೆ ನನಗೆ ವಿಷಯ ಗೊತ್ತಾದ ತಕ್ಷಣ ನಮ್ಮ ಇಲಾಖೆಯಿಂದ ಡೆಪ್ಯೂಟ್ ಮಾಡಿ ಆ ವಿದ್ಯಾರ್ಥಿಗಳನ್ನು ಇವತ್ತು ಬೆಂಗಳೂರಿಗೆ ಕರ್ಕೊಂಬರ್ತಕ್ಕಂಥದ್ದು ಎಲ್ಲ ಏರ್ಪಾಡಾಗಿದೆ. ನಿನ್ನೆ ದೆಹಲಿಗೆ ಬಂದಿದ್ದಾರೆಲ್ಲ, ಸುರಕ್ಷಿತವಾಗಿದ್ದಾರೆಲ್ಲ.
ಭಾರತ ಮತ್ತು ಪಾಕಿಸ್ತಾನದ ನಡುವಿನ ದಾಳಿ ಮತ್ತು ಪ್ರತಿದಾಳಿ ಬಗ್ಗೆ ಕೇಂದ್ರ ಸಚಿವ HD Kumaraswamy ಪ್ರತಿಕ್ರಿಯೆ ನೀಡಿದ್ದಾರೆ. ಭಾರತೀಯ ಸೇನೆಯನ್ನ ಹಾಡಿ ಹೊಗಳಿರೋ ಎಚ್‌ಡಿಕೆ, ಪಾಕಿಸ್ತಾನದ ಕುತಂತ್ರಕ್ಕೆ ನಮ್ಮ ಸೇನೆ ತಕ್ಕ ಪಾಠ ಕಲಿಸಿದೆ ಅಂತ ಹೇಳಿದ್ದಾರೆ. ಭಾರತೀಯ ಸೇನೆಯ ದಾಳಿಗೆ ಪಾಕಿಸ್ತಾನಕ್ಕೆ ನಡುಕ ಹುಟ್ಟಿದ್ದು ಪಾಕಿಸ್ತಾನಕ್ಕೆ ಮುಖಭಂಗವಾಗಿದೆ. ಪಿಒಕೆ ವಿಚಾರಕ್ಕೆ ಯಾರೂ ಮಧ್ಯಸ್ಥಿಕೆ ವಹಿಸೋದು ಬೇಡ ಎಂದು ಎಚ್‌ಡಿಕೆ ಹೇಳಿದ್ದಾರೆ.
ಅತ್ಯಂತ ಯಶಸ್ವಿಯಾಗಿ ಕಾರ್ಯನಿರ್ವಹಣೆ ಮಾಡಿದ್ದಾರೆ. ಕೇವಲ ಎರಡೇ ದಿನದಲ್ಲಿ ಪಾಕಿಸ್ತಾನ ಶರಣಾಗ್ತಕ್ಕಂಥ ರೀತಿಯಲ್ಲಿ ಇವತ್ತು ಅಮೇರಿಕಾ ಮಧ್ಯಸ್ಥಿಕೆಯಲ್ಲಿ ಕದನ ವಿರಾಮ ಅಂತಕ್ಕಂಥದ್ದೇನಿದೆ, ಇಲ್ಲಿ ಮೇಲ್ನೋಟಕ್ಕೆ ಅಮೇರಿಕಾದ, ನನ್ನ ವೈಯಕ್ತಿಕವಾದ ಅಭಿಪ್ರಾಯ, ಅಮೇರಿಕಾ ಮಧ್ಯಸ್ಥಿಕೆಯಿಂದ ಕದನ ವಿರಾಮ ಅನ್ನೋದಕ್ಕಿಂತ ಹೆಚ್ಚಾಗಿ ಇವತ್ತು ಪಾಕಿಸ್ತಾನಕ್ಕಾದಂಥ ಮುಖಭಂಗ, ಪಾಕಿಸ್ತಾನದ ಮೇಲೆ ಮುಂದಿನ ದಿನಗಳಲ್ಲಿ ಆಗ್ತಕ್ಕಂಥ ಒಂದು ದೊಡ್ಡ ಮಟ್ಟದ ಅನಾಹುತವನ್ನು ಬಹುಶಃ ಪ್ರಾರಂಭಿಕ 2 ದಿನಗಳಲ್ಲೇ ನಮ್ಮ ದೇಶದ ಸೈನಿಕರು ಏನು ಈ ಒಂದು ವಿಷಯದ ಹೋರಾಟ ಮಾಡಿದ್ದಾರೆ. ಪಾಕಿಸ್ತಾನಕ್ಕೆ ಸ್ವಲ್ಪ ನಡುಕ ಉಂಟಾಗಿದೆ ಅಂತಕ್ಕಂಥದ್ದು ಎಲ್ಲರಲ್ಲೂ ಗೊತ್ತಿರತಕ್ಕಂಥ ವಿಚಾರ.
ಪಾಪಿ ಪಾಕಿಸ್ತಾನ ಗಡಿಯಲ್ಲಿ ನಿರಂತರವಾಗಿ ದಾಳಿ ನಡೆಸುತ್ತಲೇ ಇದೆ. ಪಾಕ್ ದಾಳಿಗೆ ಭಾರತ ತಕ್ಕ ಉತ್ತರ ಕೊಟ್ಟಿದೆ. ಇದಲ್ಲದೆ ಜಮ್ಮುವಿನಲ್ಲಿ ಸಿಲುಕಿಕೊಂಡಿರುವಂತಹ ವಿದ್ಯಾರ್ಥಿಗಳು ಮರಳಿದ್ದು ಕುಟುಂಬಸ್ಥರಲ್ಲಿ ಸಂತಸ ತಂದಿದೆ. ತಾಯ್ನಾಡಿಗೆ ಹೇಗೆ ಬರೋದು ಅನ್ನೋ ಚಿಂತೆಯಲ್ಲಿದ್ದ ವಿದ್ಯಾರ್ಥಿಗಳಿಗೆ ಕೇಂದ್ರ ಸಚಿವ ಕುಮಾರಸ್ವಾಮಿ ನೆರವು ನೀಡಿದ್ದಾರೆ. Durgesh Nayak, political bureau, Guarantee News, Bengaluru.